ಬದುಕು ಜೀವಿ ಬದುಕು, ಬದುಕುವ ಆಸೆ ಬಯಕೆ ಬತ್ತಿ ಹೋಗಿದೆ ಹಾಗೆನಿಸಿದರೂ ಬದುಕು. ಬದುಕು ನಿರಾಧಾರವಾಗಿ ಭಾರವಾಗಿ ಘನ ಘೋರೆಂದೆನಿಸಿದರೂ ಬದುಕು. ಕುತ್ತುಗಳ ತುತ್ತು ನಿಂಗಿ ಬದುಕು, ನಿರಾಸೆಗಳ ನಂಜಿ ನಿಂದಿ ಬದುಕು, ಸೋಲುಗಳ ಹಾಸಿ ಹೊದಿದು ಬದುಕು, ಸತ್ತು ಸತ್ತು ಬದುಕು, ಏನಾದರೂ ಮಾಡಿ ಎಂತಾದರೂ ಮಾಡಿ ಬದುಕು. ಬದುಕಲು ಯಾರ ಅನುಮತಿ ಅಪ್ಪಣೆಯೂ ಬೇಕಿಲ್ಲ, ಬದುಕಲು ಕಾರಣ ಗೀರಣಗಳೂ ಬೇಕಿಲ್ಲ. ಬದುಕಲೆಂದೇ ಹುಟ್ಟಿಸಿದ್ದಾನೆ ಭಗವಂತ ನಿಮ್ಮ ಅಂತ. ಬದುಕಕ್ಕೋಸ್ಕರನೇ ಭಗವಂತ ನಮ್ಮನ್ನ ಹುಟ್ಟಿಸಿದ್ದಾನೆ. ನಾವೆಲ್ಲ ಇರುವಷ್ಟು ದಿನ ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಬಾಳ್ಬೇಕು, ಇನ್ನೊಬ್ಬರಿಗೆ ನಾವು ಪರಸ್ಪರ ಗೌರವ ಕೊಟ್ಟು ಬಾಳ್ಬೇಕು ಅಂತ ಹೇಳ್ತಾ, ಇರುವಷ್ಟು ದಿನ ಹಂಚಿಕೋ ಇರುವಷ್ಟು ನಕ್ಕು ಬಿಡು ಆದಷ್ಟು, ಹಂಚಿಕೋ ಇರುವಷ್ಟು ನಕ್ಕು ಬಿಡು ಆದಷ್ಟು, ಬಂದಷ್ಟೇ ಸಾಕೆನ್ನುತ್ತ ನಗುತ್ತಿರು ಇಷ್ಟಿಷ್ಟು, ಎಷ್ಟೆಷ್ಟು ಸಂಗ್ರಹವೋ ಪೇಚಾಟಗಳು ಅಷ್ಟಷ್ಟು, ಬಾಳೆಂದರೆ ಇಷ್ಟಿಷ್ಟೇ ಮುದ್ದುರಾಮ, ಬಾಳೆಂದರೆ ಇಷ್ಟಿಷ್ಟೇ ಮುದ್ದುರಾಮ.